ನಮಸ್ತೆ ಕರ್ನಾಟಕ. ಏನಾದರೂ ಔಷಧಿ ಕೊಡಲೇ ರೀ ಅಂತ ಕೇಳಿದವಳನ್ನೇ ನೋಡುತ್ತಾ ಇಲ್ಲ ಎಂದು ತಲೆಯಲ್ಲಾಡಿಸಿದವನ ಕಣ್ಣು ಅವಳ ಸೀರೆ ಸರಿದು ತೋರ್ತಿದ್ದ ಹೊಕ್ಕಳ ಮೇಲೆ ಹೋಗಿತ್ತು. ಮತ್ತೆ ಕಣ್ಣು ಮುಚ್ಚಿದವನ ನಾಟಕ ತಿಳಿಯಿತು. ಅವನ ಕಷ್ಟ ಅರಿತವಳು ಅವನ ಹತ್ತಿರಕ್ಕೆ ಬಂದಳು. ಸೀರೆ ತೆಗೆದು ಕೆಳಕಾಕಿ, ಹ್ಞೂ ಈಗ ಔಷಧಿ ಕೊಡ್ಲಾ ಎಂದು ಮಾದಕವಾಗಿ ತುಟಿಯನ್ನು ಚುಂಬಿಸುತ್ತಾ ಅವನನ್ನು ಮುದ್ದು ಮಾಡುತ್ತಾ ತನ್ನೆಡೆಗೆ ಎಳೆದುಕೊಂಡ್ಳು. ಹೆಂಡತಿಯ ಪ್ರೀತಿಯ ಅಪ್ಪುಗೆ ಸರಸದಿಂದ ಮನಸ್ಸಿಗೆ ತುಸು ನೆಮ್ಮದಿಯಾಗಿತ್ತು. ಅವಳನ್ನು ಮುದ್ದು ಮಾಡುತ್ತಾ ಎಲ್ಲವನ್ನ ಮರೆತವನು ಅವಳೊಂದಿಗೆ ಸೇರಿದ ಅರ್ಜುನ್ಗೆ. ಕೆಲವು ಹೊತ್ತಿನ ನಂತರ ದೂರ ಸರಿದವನಿಗೆ ಮನಸ್ಸು ದೇಹಕ್ಕಾಗುವಷ್ಟು ತೃಪ್ತಿ ಕೊಟ್ಟ ಮಡದಿ ಬಗ್ಗೆ ಅಪಾರ ಪ್ರೀತಿ. ತನ್ನಿಂದಲೇ ಅವಳಿಗೆ ನೋವು ಹೆಚ್ಚು ಎಂದುಕೊಂಡ ಅರ್ಜುನ್ಗೆ ಪೂಜಾರಪ್ಪ ಹೇಳಿದ ಮಾತುಗಳೇ ಕಿವಿಯಲ್ಲಿ ಕುನುಗ್ತಿತ್ತು. ಅವನ ಇಷ್ಟು ಹೊತ್ತಿನ ಸವಿ ಸರಸಕ್ಕೆ ಸುಸ್ತಾಗಿ ಎದೆ ಮೇಲೆ ಒರಗಿದವಳ ಖಾಲಿ ಬೆನ್ನನ್ನು ಸವರುತ್ತಾ, ಆರೋಹಿ ನಿನ್ನ ತುಂಬ ಪ್ರೀತಿ ಮಾಡ್ತೀನಿ ಎಂದ ಅರ್ಜುನ್ಗೆ ಮುಂಜಾವಿನ ಹೊತ್ತಿಗೆ ನಿದ್ದೆ ಹತ್ತಿತ್ತು. ಮುಂಜಾವಿನ ಬೆಳಗ್ಗೆ 6ಕ್ಕೆ ಕಣ್ಬಿಟ್ಟ ಆರೋಹಿ ನಗುತ್ತಾ, ಲೋ ಪೋಲಿ, ಬೆಳಗ್ಗೆ ಆದರೂ ನೀನು ನಿದ್ದೆ ಮಾಡ್ತಿದ್ದೀಯಾ? ಹ್ಞೂ ಈಗ ಮಲಗು. ರಾತ್ರಿ ಪೂರ್ತಿ ನಿದ್ದೆ ಮಾಡಿಲ್ಲ ಅಂತ ಗೊತ್ತು, ಅದೇನು ನನ್ನ ಮಹಾರಾಜನಿಗಷ್ಟು ಚಿಂತೆ ಎಂದು ಪೆದ್ದಾಗಿ ನೋಡಿದವಳಿಗೆ ಅವನು ಅವಳಿಗಾಗಿ ನಿದ್ದೆ ಬಿಟ್ಟಿದ್ದಾನೆ ಎಂದು ತಿಳಿದಿಲ್ಲ. ಆಮೇಲೆ ಕೇಳಬೇಕು ಅಂದ್ಕೊಂಡವಳು ಅವನ ಹಿಡಿತದಿಂದ ಮೆಲ್ಲ ಬಿಡಿಸ್ಕೊಂಡು ಕೆಳಗೆ ಬಿದ್ದ ಉಡುಪುಗಳನ್ನು ಎತ್ಕೊಂಡು ಸೀರೆಯನ್ನು ಹಾಗೆ ಸುತ್ತಕೊಂಡ್ಳು. ಅರ್ಜುನ್ ತಲೆ ಸವರಿ ಹಣೆಗೆ ಮೃದುವಾಗಿ ಚುಂಬಿಸಿ, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ ಅರ್ಜುನ್ ಅಂತ ಹೇಳಿ ಎದ್ದು ಬಾತ್ರೂಮ್ ಹೊಕ್ಕಳು. ಬಿಸಿ ನೀರಿನಲ್ಲಿ ಮೀಯುತ್ತಾ ಹುಡುಗಿಗೆ ತನ್ನ ಪೀರಿಯಡ್ಸ್ ದಿನ ಮಿಸ್ ಆಗಿರೋದು ತಿಳಿದು ಯೋಚಿಸುತ್ತಾ ಡ್ರೆಸ್ ತೊಟ್ಟು ರೂಮಿಗೆ ಬಂದು ಕ್ಯಾಲೆಂಡರ್ ನೋಡುತ್ತಾ ಒಮ್ಮೆಲೆ ಬೆಚ್ಚಿಬಿದ್ಲು. ಇದ್ದ ದಿನಕ್ಕಿಂತ ತಿಂಗಳು ಕಳೆದು 20 ದಿನ ಮುಂದೆ ಹೋಗಿತ್ತು. ಇನ್ನೂ ಆಗಲಿಲ್ಲ ಎಂದು ಅನುಮಾನದಲ್ಲಿ ಅಮ್ಮನಿಗೆ ಫೋನ್ ಮಾಡಬೇಕು, ಇಲ್ಲ ಅರ್ಜುನ್ಗೆ ಹೇಳೋದಾ ಎಂದು ಅವನನ್ನು ನೋಡಿ ಮತ್ತೆ ಇಲ್ಲ ಹೇಳ್ಕೊಂಡ್ರೆ ಸುಮ್ಮನೆ ಡಾಕ್ಟರ್ ಹತ್ರ ಹೇಳ್ಕೊಂಡು ಹೋಗ್ತಾರೆ, ಅದು ಅಲ್ಲದೆ ಗಾಬರಿ ಆಗ್ತಾರೆ, ಅತ್ತೆಗೊಂದು ಮಾತು ಕೇಳೋಣ ಅಂದ್ಕೊಂಡು ಹೊರ ಬಂದ್ಲು. ಅದಾಗಲೇ ಅತ್ತೆ ಲಕ್ಷ್ಮಿ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ರು. ಆರೋಹಿ ದೇವರ ಮನೆಗೆ ಹೋಗಿ ಪೂಜೆಗೆ ಅಮ್ಮಮ್ಮ ನೀಲಮ್ಮ ಅವರಿಗೆ ಸಹಾಯ ಮಾಡುತ್ತಾ ಮಾತನಾಡ್ತಾ ಕುಳಿತವಳನ್ನು ಲಕ್ಷ್ಮಿ ಕರೆದು ಕಾಫಿಯನ್ನು ಕೊಟ್ಟು, ತಗೋ ಮುದ್ದು, ಹೋಗಿ ನಿನ್ನ ಗಂಡನಿಗೆ ಕೊಡು, ನೀನು ಕುಡಿ, ಹಾಗೆ ಅವನನ್ನು ಎಬ್ಬಿಸಿ ತೋಟಕ್ಕೆ ಹೋಗೋಕ್ಕೆ ಹೇಳ್ಕಂದಮ್ಮ, ಅದಾಗಲೇ ಲಾರಿ ಬಂದಿದೆ ಎಂದು ಅಳಿಮಯ್ಯ ಕೃಷ್ಣ ಕರೆ ಮಾಡಿದ್ದ. ನಾನು ತಿಂಡಿ ಮಾಡಿ ಶ್ವೇತಾಳನ್ನು ನೋಡೋಕೆ ತೋಟಕ್ಕೆ ಹೋಗಬೇಕು, ಪಾಪ ಗರ್ಭಿಣಿ ಬೇರೆ, ಅವಳಿಗೆ ಏನು ತಿನ್ನಬೇಕು ಏನು ಮಾಡಬೇಕು ಗೊತ್ತಿಲ್ಲ, ಅವಳಿಗೆ ಎಲ್ಲವೂ ಹೇಳಿ ಬರಬೇಕು. ಹೇಗಿದ್ದರೂ ಅರ್ಜುನ್ ಹೋಗ್ತಾನಲ್ವಾ, ಹಾಗೆ ಜೊತೆಗೆ ಹೋಗ್ತೀನಿ, ನೀನು ಅತ್ತಿಯಮ್ಮ ಇಬ್ಬರು ಮನೆ ಹತ್ರ ಇರಿ, ಇನ್ನು ತಾತ ಮತ್ತು ಅರ್ಜುನಪ್ಪ ಪಟ್ಟಣಕ್ಕೆ ಹೊರಟಿದ್ದಾರೆ.
ಹೋಗಿ ಅರ್ಜುನ್ಗೆ ಹೇಳು ಬಂಗಾರಿ ಎಂದು ಹೇಳಿ ಅವಸರದಲ್ಲಿ ಅಲ್ಲಿಂದ ಹೋದ್ಲು. ಅತ್ತೆಯಮ್ಮನ ಹತ್ತಿರ ಮಾತಾಡಬೇಕು ಅಂದ್ಕೊಂಡವಳು ಅತ್ತೆಯ ಅವಸರ ನೋಡಿ ಸುಮ್ಮನಾಗಿ ತನ್ನ ಕೋಣೆಗೆ ಅರ್ಜುನನ್ನ ಎಬ್ಬಿಸಲು ಹೋದ್ಲು. ಇತ್ತ ಲಕ್ಷ್ಮಿ ತನ್ನ ಗಂಡ ಸೂರ್ಯನ ಹತ್ರ ಹೋಗಿ ಕಾಫಿಯನ್ನು ಕೊಡುತ್ತಾ ಖುಷಿಯಿಂದ ಹೊಸ ಸೀರೆ, ಹೂವು, ಹಣ್ಣು ಎಲ್ಲವನ್ನ ಒಂದು ಸುಂದರವಾದ ಕವರ್ನಲ್ಲಿ ಜೋಡಿಸ್ಕೊಂಡ್ಳು. ಸೂರ್ಯಪ್ಪ ಕಾಫಿ ಇರುತ್ತಾ ಅದನ್ನು ಗಮನಿಸ್ತಾ, ಏನು ಲಕ್ಷ್ಮು, ಬೆಳಗ್ಗೆಯಿಂದ ತುಂಬ ಖುಷಿಯಾಗಿ ಓಡಾಡ್ಕೊಂಡಿದ್ಯಾ? ಅದು ಅಲ್ಲದೆ ಹೊಸ ಸೀರೆಯನ್ನು, ಅದು 10,000ದಷ್ಟು ಬೆಲೆ ಬಾಳೋ ಸೀರೆಯನ್ನು ಇಷ್ಟಪಟ್ಟು ನಿನ್ನೆ ನನ್ನ ಬಳಿ ಹಠ ಮಾಡಿ ತರಿಸ್ಕೊಂಡೆ. ಮಗಳ ಮದುವೆ ಆಯಿತು, ನಿನ್ನ ಸೊಸೆ ಹುಟ್ಟುಹಬ್ಬನೂ ಆಯಿತು, ಇನ್ನೇನು ವಿಶೇಷ? 100 ರೂಪಾಯಿ ಹೆಚ್ಚಾದರೆ ಬೈತಿದ್ದೆ ಲಕ್ಷ್ಮಿ, ಇಂದು 10,000 ರೂಪಾಯಿ ಸೀರೆ ತೆಗೆದುಕೊಂಡ ಕಾರಣ ಏನೇ ಸಮಾಚಾರ ನನಗೇಳಲ್ವಾ ಅಂತ ನಕ್ಕರು. ಲಕ್ಷ್ಮಿ ಆ ಕಡೆಯಿಂದ ಈ ಕಡೆ ಓಡಾಡುತ್ತಲೇ ತನ್ನ ಕೆಲಸ ಮಾಡ್ಕೊಳ್ತಿದ್ಲು. ಅವಳನ್ನು ಮತ್ತೆ ಮಾತಿಗೆಳೆದ ಸೂರ್ಯಪ್ಪ, 50 ದಾಟಿದ್ರು ಇನ್ನು ಜಿಂಕೆ ಥರ ಓಡಾಡ್ತಾ ಕೆಲಸ ಕಾರ್ಯ ಅಂತ ಇದ್ದವಳು ಒಂದು ಬಾರಿಯೂ ಹಠ ಮಾಡಲಿಲ್ಲ. ಇನ್ನು ನಿನ್ನೆ ಅಷ್ಟು ಹಠ ಮಾಡಿ ಸೀರೆ ತರಿಸ್ಕೊಂಡಿದ್ಯಾ ಅಂದರೆ ಏನೋ ವಿಶೇಷ ಇರಲೇಬೇಕಲ್ವಾ ಎಂದು ಕಾಫಿಯನ್ನು ಕುಡಿದು ಲೋಟವನ್ನು ಟೇಬಲ್ ಮೇಲಿಟ್ಟು ಅವಸರದಲ್ಲಿದ್ದ ಹೆಂಡತಿಯನ್ನು ಗಮನಿಸಿ ಕೇಳಿದರು. ಲಕ್ಷ್ಮಿ, ನನ್ನ ಈ ಮನೆಯನ್ನು ಒಬ್ಬಳೇ ಅದೆಷ್ಟು ಚೆನ್ನಾಗಿ ಸಂಭಾಳಿಸ್ತೀಯ ಕಣೆ, ಏನಾದರೂ ಇದ್ದರೆ ನನಗೂ ಹೇಳು, ನಾನು ಕೂಡ ಸಹಾಯ ಮಾಡುವೆ. ಒಬ್ಬಳೇ ಅದೆಷ್ಟು ಅಂತ ಕಷ್ಟಪಡ್ತೀಯ, ನೀನಿನ್ನು 16ರ ಲಕ್ಷ್ಮಿ ಅಲ್ಲ, 50 ದಾಟಿ ಆಗಿದೆ ಕಣೆ ಬಂಗಾರಿ ಎಂದು ನಗುತ್ತಾ ಹೇಳಿದ ಗಂಡನ ಪ್ರೀತಿಯನ್ನು ಕಂಡು ನಾಚಿಕೆ ನೋಟ ಬೀರಿದ ಲಕ್ಷ್ಮಿ ಅವರ ಹತ್ರ ಹೋಗಿ ಎದುರಿದ್ದ ಕುರ್ಚಿಯಲ್ಲಿ ಕುಳಿತರು. ಮೆಲ್ಲ ಅವರ ವಯಸ್ಸಾದ ಕೈಗಳನ್ನು ಹಿಡಿದು, ರೀ ನಿಮಗೆ ಗೊತ್ತಾ, ನಮಗ ಅರ್ಜುನ್ ಒಂದು ಒಳ್ಳೆ ನಿರ್ಧಾರ ಮಾಡಿದ್ದಾನೆ. ಮನೆ ದೇವರು ಅಘೋರೇಶ್ವರನ ಗುಡಿಯನ್ನು ಶುಚಿ ಮಾಡಿ ಬಣ್ಣ ಮಾಡಿಸಲು ಹಣವನ್ನು ಕೃಷ್ಣನ ಕೈ ಕೊಟ್ಟಿದ್ದಾನೆ. ನನಗೆ ತುಂಬ ಸಂತೋಷ ಆಗ್ತಿದೆ ರೀ. ಇಷ್ಟು ವರ್ಷ ಆ ದೇವರಿಗೆ ಪೂಜೆ ಮಾಡದೆ ದೇವಸ್ಥಾನದ ಬಾಗಿಲನ್ನು ಮುಚ್ಚಿ ತಪ್ಪು ಮಾಡಿಬಿಟ್ಟು ಇನ್ನಾದರೂ ಇದಕ್ಕೆ ಮುಕ್ತಿ ಸಿಗಲಿ. ಆ ಶಿವನ ಕೃಪೆಯಿಂದ ಅವನ ಮುಂದೆ ಸದಾ ಬೆಳಗುವ ಜ್ಯೋತಿಯಿಂದ ಇನ್ನಾದರೂ ಅರ್ಜುನ್ ಸಂಸಾರದ ಬದುಕು ಹಾಗೆ ಶ್ವೇತ ಸಂಸಾರದ ಬದುಕು ಚೆನ್ನಾಗಿರಲಿ, ಈ ಮನೆ ಹಸಿರಾಗಬೇಕು ಎಂದು ಕಣ್ಣು ತುಂಬಿಕೊಂಡ ಮಡದಿಯನ್ನು ಅಪ್ಪಿದ ಸೂರ್ಯ, ನೀನು ಹೇಳೋ ಸರಿ, ಆದರೆ ನಿನಗೆ ಗೊತ್ತು ಆ ದೇವಸ್ಥಾನ ಇರೋದು ಯಾರ ಹೆಸರಲ್ಲಿ ಅಂತ. ಅದು ಅಲ್ಲದೆ ಅಘೋರೇಶ್ವರನಿಗೆ ಮೊದಲು ಪೂಜೆ ಮಾಡೋದು ನಮ್ಮನೆ ಮಹಾಲಕ್ಷ್ಮಿ ಅಂದರೆ ಪದ್ಮ.
9 ದಿನ ನವರಾತ್ರಿಯ ವ್ರತ ಕುಳಿತು ಭಕ್ತಿಯಿಂದ ಆ ಶಿವಪ್ಪನಿಗೆ ಪೂಜೆಯನ್ನು ಮಾಡಿ ಹಬ್ಬ ಮಾಡ್ತಿದ್ಲು. ಅವಳಿಲ್ಲದೆ ಈ ಪೂಜೆ ಹೇಗೆ ಮಾಡೋದು ಗೊತ್ತಾಗ್ತಿಲ್ಲ ಕಣೆ. ಅವಳೇ ಅಲ್ವಾ ಈ ಮನೆಯ ಮಗಳು. ಅವಳು ಗೌರಿಯ ಮೂರ್ತಿ ಮಾಡಿ ಆ ಅಘೋರೇಶ್ವರನ ಮುಂದೆ ಇಟ್ಟು 9 ದಿನ ಪೂಜೆ ಪುರಸ್ಕಾರ ಮಾಡಿದ ಮೇಲೆ ಅಲ್ವಾ ವಿಜಯದಶಮಿಗೆ ಈ ಮನೆಯಲ್ಲಿ ಒಂದು ಕಳೆ. ಆದರೆ ಈಗ ಆ ಸಂಭ್ರಮ ಇಲ್ಲ. ಲಕ್ಷ್ಮಿ ನನ್ನ ಗೆಳೆಯ ಚಂದ್ರನ ಜೊತೆಗೆ ಹೊರಟು ಹೋಯಿತು. ಅವಳ ಮಕ್ಕಳು ಹೇಗಿದ್ದಾರೋ, ಅವಳಿಗೆ ಅವಳಿ ಮಕ್ಕಳು ಹುಟ್ಟಿತ್ತು ಎಂಬ ಸುದ್ದಿಯನ್ನು ಸೂಲಗಿತ್ತಿ ಅಮ್ಮ ಹೇಳಿದ್ದು ಮಾತ್ರ ಗೊತ್ತು. ಇಲ್ಲಿವರೆಗೂ ಅವಳು ಎಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೆ ಒಂದು ಕೂಡ ತಿಳಿಯಲಿಲ್ಲ. ಅದು ಅಲ್ಲದೆ ಆ ಎರಡು ಮಕ್ಕಳು ಈಗ ಕೃಷ್ಣನಷ್ಟು ವಯಸ್ಸಿರ್ಬೋದು, ಈ ಮನೆಯ ಮಕ್ಕಳವರು ಎಂದು ಈ ಮನೆಗೆ ಸೇರಿ ದೇವಿ ಮತ್ತು ಆ ಶಿವಪ್ಪನ ಪೂಜೆ ಮಾಡ್ತಾರೋ ಆಗ ಆಕೆ ಇಟ್ಟ ಎಲ್ಲ ಶಾಪ ಕಳೆಯುತ್ತೆ. ಹಾಗೆ ಈ ಮನೆಗೂ ಶ್ರೇಯಸ್ಸು ಕಣೆ. ಆದರೆ ಅದೆಲ್ಲ ನಡೆಯುತ್ತೆ ಅನ್ನೋದು ಕನಸು ಲಕ್ಷ್ಮಿ. ಪದ್ಮ ಬರೋಲ್ಲ, ಈ ಹಬ್ಬ ಸಂಪೂರ್ಣ ಆಗೋಲ್ಲ. ಅವಳ ಹಠ ನನಗೆ ಗೊತ್ತು. ಎಷ್ಟೇ ಆದರೂ ಅಪ್ಪನ ರೀತಿಯ ಗುಣದವಳು, ಹಠ ಮಾಡಿ ಚಂದ್ರನ ಪಡೆದವಳು. ಇನ್ನು ಅವನ ಸಾವಿಗೆ ನ್ಯಾಯ ಸಿಗೋವರೆಗೂ ಈ ಹಳ್ಳಿಗೆ ಆಕೆ ಕಾಲಿಡಲ್ಲ ಎಂದು ಶಪಥ ಮಾಡಿದ್ದು ನನಗೆ ಇನ್ನೂ ನೆನಪಿದೆ ಎಂದು ಎಲ್ಲರಿಂದ ಕಾಣದಂತೆ ದೂರದಲ್ಲಿರೋ ತಂಗಿಯನ್ನು ನೆನೆದು ಕಣ್ಣೀರು ಒರೆಸ್ಕೊಂಡನು. ಲಕ್ಷ್ಮಿ ಕೂಡ ಕಣ್ತುಂಬಿಕೊಂಡು, ಸೂರ್ಯಪ್ಪ, ಅವಳಿ ಮಕ್ಕಳ ನಮ್ಮ ಅತ್ತಿಗೆಗೆ ನಿಜ ಅಂದಿನ ದಿನ ನೆನಪಿಸ್ಕೊಂಡ್ರೆ ಇಂದು ಕೂಡ ಮೈ ಜುಮ್ಮನ್ನುತ್ತೆ. ಅತ್ತಿಗೆ ಕಣ್ಣಲ್ಲಿ ಇನ್ನೂ ಅಣ್ಣನ ಚಿತೆಗೆ ಇಟ್ಟ ಬೆಂಕಿಯ ಆ ಕಿಡಿ ಜ್ವಾಲೆ ಉರಿತಿತ್ತು. ಒಡಲಲ್ಲಿ ಪುಟ್ಟ ಕೂಸುಗಳನ್ನು ಇಟ್ಟುಕೊಂಡು ಈ ಮನೆ ಬಾಗಿಲಿಗೆ ಬಂದು ಅದೆಷ್ಟು ಗೋಳಾಡಿದ್ರು. ಅಂದು ಮಾವನವರು ನ್ಯಾಯ ಒದಗಿಸ್ಕೊಡ್ಲಿಲ್ಲ. ಆದರೆ ಸತ್ಯ ನಮಗೆ ಈಗ ತಿಳಿತು. ಆ ಕೇಶವ ಅಣ್ಣನನ್ನು ಕೊಂದು ಸ್ವಂತ ತಂಗಿಯ ಮಾಂಗಲ್ಯ ಭಾಗ್ಯವನ್ನೇ ಕಸಿದುಬಿಟ್ಟ. ನಾನು ಅವನನ್ನು ಅದೆಷ್ಟು ಗೌರವಿಸ್ತಿದ್ದೆ. ಆದರೆ ನನ್ನ ತಂಗಿ ತುಳಸಿ ಮತ್ತು ಅಣ್ಣ ಅಷ್ಟೇ ಅಲ್ಲ, ಅತ್ತಿಗೆ ಬದುಕನ್ನು ಕೂಡ ನಾಶ ಮಾಡಿಬಿಟ್ಟ. ತುಂಬಿದ ಸಂಸಾರದ ಖುಷಿಗೆ ಕೊಳ್ಳಿ ಇಟ್ಟ ಎಂದು ಕಣ್ಣು ತುಂಬಿಕೊಂಡ ಮಡದಿಯನ್ನು ಸೂರ್ಯಪ್ಪ ಸಮಾಧಾನ ಮಾಡಿದ. ಮತ್ತೆ ಕಣ್ಣನ್ನು ಸೆರಗಲ್ಲಿ ಒರೆಸ್ಕೊಂಡವಳು, ರೀ, ಈಗ ಅತ್ತಿಗೆ ಎಲ್ಲಿರ್ಬೋದು, ಹೇಗಿದ್ದಾರೋ, ಮಕ್ಕಳೇನು ಮಾಡ್ತಿರ್ಬೋದು, ಎಲ್ಲಿದ್ರೂ ಆಕೆ 100 ಕಾಲ ಚೆನ್ನಾಗಿರಲಿ. ಈ ಸೀರೆ ತಂದಿದ್ದು ಅತ್ತಿಗೆಗೆ. ಈ ಹಬ್ಬದ ನೆಪದಲ್ಲಾಗೆ ದೇವಸ್ಥಾನವನ್ನು ಮತ್ತೆ ತೆಗೆದಿದ್ದಾರೆ ಅಂದರೆ ಅತ್ತಿಗೆಯೇ ಮೊದಲು ಕಣ್ಮುಂದೆ ಬರ್ತಾರೆ. ಅದಕ್ಕೆ ನಾನು ಒಂದು ಉಪಾಯ ಮಾಡಿರುವೆ ಸೂರ್ಯಪ್ಪ. ಇದನ್ನು ಅವರ ಹೆಸರಲ್ಲಿ ನನ್ನ ಸೊಸೆಗೆ ಕೊಟ್ಟರೆ ಹೇಗಿರುತ್ತೆ ಕಣ್ರಿ? ಈ ಮನೆಗೆ ಮಹಾಲಕ್ಷ್ಮಿ ನಿನ್ನ ತಂಗಿ ಪದ್ಮ ಅಂದರೆ ನನ್ನ ಅತ್ತಿಗೆಯಮ್ಮ. ಆದರೆ ನಮ್ಮ ಸೊಸೆ ಮುದ್ದು ಆರೋಹಿ ಈ ಗೌಡರ ಮನೆಯ ಭಾಗ್ಯದ ಲಕ್ಷ್ಮಿ. ಈ ಸಲ ಪೂಜೆಯನ್ನು ನಮ್ಮ ಆರೋಹಿ ನೆರವೇರಿಸ್ತಾಳೆ, ವ್ರತ ಕೂಡ ಅವಳೇ ಮಾಡ್ತಾಳೆ. ನಾನು ಅವಳಿಗೆ ಎಲ್ಲವನ್ನ ಹೇಳ್ಕೊಡ್ತೀನಿ, ಅದಕ್ಕೆ ಈ ತಯಾರಿ. ಅದು ಅಲ್ಲದೆ ಅಣ್ಣನ ಕಳೆದುಕೊಂಡು ಅತ್ತಿಗೆ ಪೂಜೆ ಮಾಡೋಕ್ಕಾಗಲ್ಲ ಎನ್ನುವುದು ನನ್ನ ಭಾವನೆ. ಅರ್ಜುನ್ ತೀರ್ಮಾನ ತಿಳಿದು ಮುಂದುವರಿಯೋಣ ಎಂದು ನನ್ನ ಮನಸ್ಸಲ್ಲಿದ್ದ ಉಪಾಯವನ್ನು ಹೇಳಿದ್ಲು.
ಅವಳ ಉಪಾಯ ನಿಜಕ್ಕೂ ಸರಿಯಾಗಿತ್ತು. ಮನೆ ಮಹಾಲಕ್ಷ್ಮಿ ಎಂದರೆ ಈ ಮನೆಗೆ ಬೆಳಕಾಗಿರುವ ಒಬ್ಬಳೇ ಸೊಸೆ ಆರೋಹಿ ಎಂದು ತನ್ನ ತಾನು ಸಮಾಧಾನ ಮಾಡಿಕೊಂಡ್ರು. ಚೆನ್ನಾಗಿದೆ ಎಂದು ಲಕ್ಷ್ಮಿಗೆ ಹೇಳಿದ ಸೂರ್ಯಪ್ಪ ಕೂಡ ಈ ಮನೆಯ ಸೊಸೆಯೇ ಅದನ್ನು ಮಾಡಲಿ ಎಂದು ಆಸೆ ಪಟ್ಟರು. ಇಬ್ಬರು ಒಂದು ತೀರ್ಮಾನವನ್ನು ಮಾಡಿ ನವರಾತ್ರಿಯ ಪೂಜೆಗೆ ದುಷ್ಟ ಸಂಹಾನಿಯ ಆರಾಧನೆಗೆ ಸಿದ್ಧತೆ ಮಾಡಿಕೊಂಡ್ರು. ಆದರೆ ಪದ್ಮ ದುರ್ಗಾಷ್ಟಮಿಗೆ ಹಳ್ಳಿಗೆ ಬರಲು ಸಿದ್ಧತೆ ನಡೆಸಿದ್ಲು. ಕಾಫಿಯನ್ನು ಹಿಡಿದು ತನ್ನ ಕೋಣೆಗೆ ಬಂದ ಆರೋಹಿ ಅರ್ಜುನನ ಎಬ್ಬಿಸಿ ಕಾಫಿಯನ್ನು ಕುಡಿಯಲು ಕೊಟ್ಟಳು. ಎದ್ದು ಮುಖ ತೊಳೆದು ಬಂದವನು ಬಿಸಿ ಬಿಸಿ ಕಾಫಿಯನ್ನು ಹೀರುತ್ತಾ ಅವಳನ್ನೇ ನೋಡ್ತಾ ಕುಳಿತ. ಆರೋಹಿ ಯಾವುದೋ ಯೋಚನೆಯಲ್ಲಿ ಅತ್ತಿಂದ ಇತ್ತ ಕಡೆ, ಇತ್ತಿಂದ ಅತ್ತ ಕಡೆ ತಿರುಗಾಡ್ತಾ ತಲೆ ಕೆಡಿಸ್ಕೊಳ್ತಿದ್ಲು. ಅದನ್ನು ನೋಡ್ದ ಅರ್ಜುನ್, ಲೇ ಕುಳ್ಳಿ, ಏನಾಯಿತು, ಯಾಕೆ ಹೀಗಾಡ್ತಿದ್ಯಾ ಎಂದವನ ಪ್ರಶ್ನೆ ಕೇಳಿ ನಿಂತವಳು ಅವನಿಗೆ ಹೇಗೆ ಹೇಳೋದು ತಿಳಿಲಿಲ್ಲ. ಇದೆಲ್ಲ ಗಂಡಸರ ಹತ್ರ ಹೇಳ್ಕೊಳ್ಳಲು ಕಷ್ಟ ಎಂದವಳ ಬುದ್ಧಿಗೆ ತಿಳಿಲೇ ಇಲ್ಲ. ಅರ್ಜುನೇನು ಚಿಕ್ಕ ಹುಡುಗ ಅಲ್ಲ, ಅವನಿಗೆ ಆಕೆ ಹೇಳಿದರೆ ಬಹುಶಃ ಅವಳ ಒಡಲಲ್ಲಿ ಚಿಗುರಿದ ಕಂದನ ಬಗ್ಗೆ ಅರ್ಜುನನಿಗೆ ಖಂಡಿತ ತಿಳಿದಿತ್ತು. ಆದರೆ ವಿಧಿ ಬೇರೆಯದೇ ಆಟ ಆಡ್ತಿತ್ತು. ಅವಳ ಪ್ರಾಣದ ಜೊತೆಗೆ ಆ ಮನೆಯ ವಂಶಕ್ಕೂ ಕುತ್ತು ತರಲು ದುಷ್ಟ ಗುಣಗಳು ಹೊಂಚಿ ಹಾಕಿತ್ತು. ಸ್ವಾತಿ ಊರಿಗೆ ಹೆಜ್ಜೆ ಇಟ್ಟಿದ್ಲು. ಅವಳ ಕೈ ಹಿಡಿದ ರಾಹುಲ್ ಕೂಡ ವ್ಯಾಘ್ರ ನಗು ನಕ್ಕವನು ತನ್ನ ಕಾರನ್ನು ಹತ್ತಿ ಅರ್ಜುನ್ ಮನೆ ಕಡೆ ಕಾರನ್ನು ಓಡಿಸ್ದ. ಆರೋಹಿ ಅರ್ಜುನ್ ಪ್ರಶ್ನೆಗೆ ಉತ್ತರ ಕೊಡದೆ, ಏನಿಲ್ಲ ರೀ, ಅತ್ತೆ ನಿಮ್ಮನ್ನು ಕರಿತಿದ್ರು ಎಂದವಳು ಮಾತು ಮರೆಸಿದ್ಲು. ಅವಳ ಮುಖ ನೋಡಿ ಸುಮ್ಮನಾದ ಅರ್ಜುನ್ ಕಾಫಿ ಕುಡಿದು ಮುಗಿಸಿ ಅವಳ ಬಳಿ ಬಂದಿದ್ದ. ಅರು, ಏನಾದರೂ ಇದ್ರೆ ಹೇಳ್ಕೊ, ಏನಾದರೂ ಬೇಕಾ? ಇನ್ನು ನನಗೆ ಸಮಯ ಇರೋದಿಲ್ಲ, ನಿನಗೂ ಗೊತ್ತು ನವರಾತ್ರಿ ನಾಳೆಯಿಂದ ಶುರು. ಹಬ್ಬದ ಸಡಗರದ ಜೊತೆಗೆ ಗದ್ದೆ ತೋಟದ ಕೆಲಸವೂ ಅಷ್ಟೇ ಇದೆ. ಅದು ಅಲ್ಲದೆ ಮನೆ ದೇವರ ದೇವಸ್ಥಾನದಲ್ಲಿ ಮತ್ತೊಮ್ಮೆ ಅದ್ಧೂರಿಯಾಗಿ ತುಂಬ ವರ್ಷಗಳ ನಂತರ ಪೂಜೆ ನಡೀತಿದೆ. ಅದಕ್ಕೆ ಎಲ್ಲವನ್ನ ಸಿದ್ಧತೆ ಮಾಡಿಕೊಳ್ಬೇಕು. ಶ್ವೇತಾ ಗರ್ಭಿಣಿ, ಇನ್ನು ನಮ್ಮ ಮನೆಗೆ ಪುಟ್ಟ ಮಗು ಬರುತ್ತೆ. ತಂಗಿ ಮಗುವಿಗಾಗಿ ತಯಾರಿ ಮಾಡಿಕೊಳ್ಬೇಕು. ಪುಟ್ಟ ಕೃಷ್ಣನ ಹಾಗೆ ಶ್ವೇತಾ ಮಗು ಮನೆ ತುಂಬ ಓಡಾಡೋ ಸಮಯ. ಅದನ್ನು ಒಬ್ಬ ಮಾವನಾಗಿ ಮುಂದೆ ನಿಂತು ಎಲ್ಲವನ್ನ ಜವಾಬ್ದಾರಿಯಾಗಿ ಮಾಡಬೇಕು ಎಂದು ಹೇಳಿದವನ ಕಣ್ಣುಗಳನ್ನು ನೋಡುತ್ತಾ ಕೈ ಹಿಡಿದ ಆರೋಹಿ, ಹ್ಞೂ ರೀ, ನೀವೊಬ್ಬರೇನಾ? ಇಲ್ಲಿ ನಾನು ಇದ್ದೀನಿ. ಒಬ್ಬ ಅತ್ತಿಯಾಗಿ ನಾನು ಕೂಡ ಇರ್ತೀನಿ. ಇನ್ನು ಹಬ್ಬದ ಬಗ್ಗೆ ಯೋಚನೆ ಮಾಡಬೇಡಿ, ನಾನು ಕೂಡ ನಿಮಗೆ ಸಹಾಯ ಮಾಡುವೆ. ಅತ್ತೆ, ಮಾವ, ತಾತ, ಅಮ್ಮಮ್ಮ, ಅಣ್ಣ ಎಲ್ಲರೂ ಇದ್ದಾರಲ್ವಾ ಎಂದವಳನ್ನು ಲಘುವಾಗಿ ಅಪ್ಪಿ ಮುಂದೆ ನಡೆದಿದ್ದ. ಹಿಂದೆ ನಡೆದವಳಿಗೆ ತಲೆ ಸುತ್ತು ಬಂದಿತ್ತು. ಆದರೂ ಅವನಿಗೆ ತೋರಿಸ್ಕೊಳ್ಳದೆ ನಡೆದ್ಲು.
ಅರ್ಜುನ್ ಬೇಗ ಹಿತ್ತಲಿಗೋಗಿ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ತೊಟ್ಟವನು ದೇವರಿಗೆ ಮುಗಿದು ಏನೂ ಅಪಶಕುನ ಆಗದಿರಲಿ, ಎಲ್ಲ ಕಾರ್ಯಗಳು ಶುಭವಾಗಲಿ ಎಂದು ಹೇಳಿದವನು ಭಕ್ತಿಯಿಂದ ಎದುರಿಗಿದ್ದ ಶಿವಪ್ಪನ ನೋಡಿ ಬೇಡಿದ್ದ. ಅಮ್ಮಮ್ಮ ನೀಲಮ್ಮ ಮತ್ತು ತಾತ ಗೌಡರ ಹತ್ರ ದೇವಸ್ಥಾನದ ಬಗ್ಗೆ ಮಾತಾಡುತ್ತಾ ಎಲ್ಲವನ್ನ ವಿವರಿಸಿ ಹೇಳಿದ್ದ. ಎಲ್ಲರೂ ಅರ್ಜುನ್ ಮಾತಿಗೆ ವಿರುದ್ಧ ಮಾಡದೆ ಸಂತಸದಿಂದ ಒಪ್ಪಿಗೆ ಕೊಟ್ಟಿದ್ರು. ಧರ್ಮಯ್ಯ ತನ್ನ ಮಗಳನ್ನು ನೆನೆದು ಕಂಬನಿ ಹಾಕಿದ್ದು ಅರ್ಜುನ್ ನೋಡ್ದ. ಅವರ ಕೈಗಳನ್ನು ಹಿಡಿದವನು, ತಾತ ಅತ್ತೆ ಬಂದೇ ಬರ್ತಾರೆ, ನೀವು ಚಿಂತೆ ಮಾಡಬೇಡಿ. ಅಂದು ನೀವವರನ್ನು ಹೋಗಲು ಬಿಡಬಾರ್ದಿತ್ತು ತಾತ. ಇನ್ನು ಮುಂದೆ ಈ ಮನೆಯಲ್ಲಿ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಅತ್ತೆ ಎಲ್ಲಿದ್ದಾರೆ ಅಂತ ಇಂದಿನವರೆಗೂ ಯಾರಿಗೂ ತಿಳಿಲಿಲ್ಲ. ಅವರ ಮಕ್ಕಳ ಬಗ್ಗೆಯೂ ನಮಗೆ ಯಾವ ಸೂಚನೆಯೂ ಇಲ್ಲ. ನಿಮಗೂ ಗೊತ್ತು. ಮುಂದೆ ಆ ದೇವರು ಈ ಮನೆಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಅತ್ತೆ ಮತ್ತು ಅವರ ಮಕ್ಕಳು ಕೂಡ ಈ ಮನೆಗೆ ಬಂದೇ ಬರ್ತಾರೆ. ಮತ್ತೆ ಈ ಮನೆ ನಂದ ಗೋಕುಲ ಆಗುತ್ತೆ ಎಂದವನು ಎದ್ದು ಎಲ್ರಿಗೂ ತಿಂಡಿಯನ್ನು ಬಡಿಸಲು ಮಡದಿಗೆ ಹೇಳಿದ್ದ. ಆರೋಹಿ ಎಲ್ರಿಗೂ ಬಡಿಸಲು ಅರ್ಜುನ್ ಅವಳನ್ನು ಎಳೆದು ತನ್ನ ಪಕ್ಕ ಕೂರಿಸ್ಕೊಂಡು ತಿಂಡಿ ತಿನ್ನಲು ಹೇಳಿ ಕೈ ತುತ್ತು ಕೊಟ್ಟಿದ್ದ. ಎಲ್ಲರೂ ನೋಡಿ ನಗಲು ಆರೋಹಿ ನಾಚಿ ತಲೆ ತಗ್ಸಿದ್ರೆ ಅರ್ಜುನ್ ಮೀಸೆಯನ್ನು ತಿರುವುತ್ತಾ, ಅಪ್ಪಯ್ಯ ನೀನು ಅಮ್ಮನಿಗೆ ತಿನ್ನಿಸು, ತಾತ ನೀವು ಅಮ್ಮಮ್ಮಗೆ ತಿನ್ನಿಸಿ, ಯಾರೂ ಈ ಕಡೆ ನೋಡಬೇಡಿ, ನನ್ನ ಹೆಂಡತಿಗೆ ನಾನು ತಿನ್ನಿಸ್ತೀನಿ ಎಂದು ಆಜ್ಞೆ ಮಾಡಲು ಎಲ್ಲರೂ ಅವನು ಹೇಳಿದಂತೆ ಮಾಡಿದರು. ಹೆಂಗಸರು ನಾಚಿ ಕೆಂಪಾಗಲು ಆರೋಹಿ ಕಿಲಕಿಲ ನಗುತ್ತಾ ಅರ್ಜುನನ್ನ ಅಪ್ಪದ್ಲು. ಈ ಸಂತೋಷಕ್ಕೆ ಬೆಂಕಿ ಹಿಡಿಯಲು ಅವರ ನೆಮ್ಮದಿಯನ್ನು ಹಾಳು ಮಾಡಲು ಅದಾಗಲೇ ಪದ್ಮ ಆಗಮನವಾಗ್ತಿತ್ತು. ಹಾಗಾದರೆ ಅರ್ಜುನ್ ಮತ್ತು ಆರೋಹಿ ಬದುಕಿನ ಖುಷಿ ಇಂದಿಗೆ ಮುಗಿಯುತ್ತಾ? ಅರ್ಜುನ್ ಆರೋಹಿಗೆ ಹೇಳಿ ಅವಳ ಸುಸ್ತಿನ ಮುಖವನ್ನು ನೋಡುತ್ತಾ ಏನೋ ಆಕೆಯಲ್ಲಿ ಬದಲಾಗಿದೆ ಎಂದು ಗಮನಿಸಿದವನು ಮತ್ತೆ ಏನಾದರೂ ಇದ್ದರೆ ಹೇಳು ಎಂದು ಅವಳನ್ನು ಕೇಳಿದ್ದ. ಆಕೆ ಏನಿಲ್ಲ ಎಂದು ಹೇಳಿದಾಗ ನೆಮ್ಮದಿಯಿಂದ ಲಘುವಾಗಿ ಆಕೆಯನ್ನು ಅಪ್ಪಿ ಹಣೆಗೆ ಚುಂಬಿಸಿದನು. ಬೇಗ ಬರುವೆ ಎಂದು ಹೇಳಿ ತನ್ನ ತಾಯಿಯನ್ನು ಕರ್ಕೊಂಡು ತೋಟದ ಮನೆ ಹತ್ರ ಗಾಡಿಯಲ್ಲಿ ಹೋಗಿದ್ದ. ಅದಾಗಲೇ ಕೃಷ್ಣ ಲಾರಿಯನ್ನು ಕರೆಸಿದ್ದ. ಶ್ವೇತಾ ಕೂಡ ಅಣ್ಣ ಮತ್ತು ಅಮ್ಮನನ್ನು ನೋಡಿ ಸಂತೋಷದಿಂದ ಓಡಿ ಬಂದ್ಲು. ಅರ್ಜುನ್ ತಂಗಿಯನ್ನು ಸ್ವಲ್ಪ ಹೊತ್ತು ಮಾತಾಡಿಸಿ ತಕ್ಷಣ ಕೃಷ್ಣನನ್ನು ಕರ್ಕೊಂಡು ತೋಟದ ಕೆಲಸವನ್ನು ನೋಡಲು ಹೋಗಿದ್ದ. ಮುಂಜಾವಿನ ಸೂರ್ಯನ ಕಿರಣ ಮನೆಯ ದೊಡ್ಡ ಹೆಬ್ಬಾಗಿಲನ್ನು ಬಡಿಯಲು ಪದ್ಮ ಸರ್ವ ಅಲಂಕಾರ ಭೂಷಿತೆಯಾಗಿ ತನ್ನ ಬಂಗಾರದ ಅಂಚಿನ ಸೆರಗನ್ನು ಬೀಸುತ್ತಾ ಹೊರಬಂದಿದ್ಲು. ಬಿಸಿಲಿನ ಕಿರಣ ಮುಖಕ್ಕೆ ರಾಚಲು ಮ್ಯಾನೇಜರ್ ಕೊಟ್ಟ ಸನ್ಗ್ಲಾಸನ್ನು ಕಣ್ಣಿಗೆ ಧರಿಸಿದವಳು ತನ್ನೆದುರಿಗೆ ಸಿದ್ಧವಾಗಿ ನಿಂತ ತನ್ನ ಮಗ ರಾಜ್ ಎಂದರೆ ರಾಹುಲ್ನನ್ನು ನೋಡಿದ್ಲು. ಇನ್ನೊಂದು ಮಗು ಬದುಕಿದ್ರೆ ಇಂದು ರಾಜಷ್ಟೇ ವಯಸ್ಸಿರ್ತಿತ್ತು ಎಂದು ಕಣ್ತುಂಬಿಸ್ಕೊಂಡವಳು ಅವನನ್ನು ನೋಡುತ್ತಾ, ಎಲ್ಲ ಸಿದ್ಧನ ರಾಜ್ ಎಂದವಳ ಗತ್ತಿನ ಸ್ವರಕ್ಕೆ ರಾಜ್ ಹ್ಞೂ ಎಂದಿದ್ದ.
ಕಾರ್ ಡೋರನ್ನು ತನ್ನ ತಾಯಿಗಾಗಿ ತೆರೆದವನು, ಮೇಡಮ್ ಬನ್ನಿ ಹತ್ತಿ ಎಂದವನ ಕೆನ್ನೆಯನ್ನು ಮೃದುವಾಗಿ ತಟ್ಟಿದವಳು, ರಾಜ್ ಇನ್ನು ಈ ಮೇಡಮ್ ನಾಟಕ ಸಾಕು, ನಮ್ಮಿಬ್ಬರ ಗುರಿ ತಲುಪಾಯಿತು, ಇನ್ನು ನೀನು ಅಮ್ಮ ಎಂದು ಕರಿ ಕಂದ, ನನ್ನ ಹಾಗೆ ಕ್ಷಮಿಸು ಮಗನೇ, ನಿನ್ನ ದೂರ ಇಟ್ಟು ಸಾಕ್ದೆ ಎಂದು ಕಣ್ಣೀರಾಗ್ತಾ ಮಗನನ್ನು ಬಿಗಿದಪ್ಪಿ ಕೆನ್ನೆಗೆ ಮುದ್ದಿಸಿ ತನ್ನ ಮಗುವನ್ನು ಕಣ್ತುಂಬಿಕೊಂಡು ಅತ್ಲು. ರಾಜ್ ತನ್ನ ಅಮ್ಮನ ಕಾಲಿಗೆ ಬೀಳುತ್ತಾ, ಅಮ್ಮ ಅಮ್ಮ, ಈ ಜೀವ ನೀವು ಕೊಟ್ಟ ಭಿಕ್ಷೆ ಅಮ್ಮ, ನೀವು ಅಂದು ನನ್ನ ಕಾಪಾಡಿದ್ರಿ, ಆದರೆ ನನ್ನ ಜೊತೆಯಲ್ಲೇ ಹುಟ್ಟಿದ ಇನ್ನೊಂದು ಮಗುವನ್ನು ಕಳೆದುಕೊಂಡ್ರಿ, ನೀವು ನನ್ನ ದೈವ ಅಮ್ಮ, ನೀವು ಕಾಲಲ್ಲಿ ತೋರಿಸಿದ್ದು ನನಗೆ ಕಣ್ಣಿಗೊತ್ಕೊಂಡು ಮಾಡುವೆ ಅಮ್ಮ, ಇನ್ನು ನೀವು ಏನು ಹೇಳಿದ್ರು ನಾನು ಮಾಡ್ತೀನಿ ಅಮ್ಮ ಎಂದು ಕಣ್ಣೀರಲ್ಲಿ ತನ್ನ ತಾಯಿಯ ಪಾದವನ್ನು ತೊಳೆದಿದ್ದ. ತನ್ನ ತಾಯಿಯ ಪ್ರೀತಿಗಾಗಿ ಇಷ್ಟು ವರ್ಷ ಕಾದಿದ್ದ ರಾಹುಲ್ ಇಂದು ರಾಜಾಗಿ ತಾಯಿ ಮಡಿಲನ್ನು ಸೇರಿದ್ದ. ಕತೆ ಮುಂದುವರಿಯುತ್ತೆ. Thank you so much for watching.